ನಡೀರವ ಜಲ್ದಿ, ಮೊದ್ಲ ಲೇಟ್ ಆಗೈತೆ, ಮತ್ತೇನ್ ನಿಂತ್ಕೊಂಡು ನೋಡಾತೀರಿ? ವರ್ಷ ವರ್ಷ ಇಷ್ಟೊತ್ತಿಗಂದ್ರ ಹಾಲು ಹಾಕಿ ಬಂದ್ಬಿಡ್ತಿದ್ವಿ, ಈ ವರ್ಷ ಲೇಟ್ ಆಗ್ಬಿಡ್ತಾವ ಯವ್ವ. ಹ್ಞೂ ಹ್ಞೂ ನಡಿಯಕ್ಕ ಹೋಗೋಣ. ಅದೇ ಏನಾದ್ರೂ ಮರ್ತ್ ಬಂದಿನ ಏನಂತ ನೋಡಾತಿದ್ನಿ ಹೇಳು. ಮತ್ತೆ ಅಲ್ಲಿ ಹೋಗಿ ಅದು ತಂದಿಲ್ಲ ಇದು ತಂದಿಲ್ಲ ಅಂತ ಆಗ್ಬಾರ್ದಲ್ಲಕ್ಕ. ಅದಕ್ಕೆ ಇಲ್ಲಿ ಊರಾಗಿದ್ದಾಗ ನೋಡ್ಕೊಂಡ್ರೆ ಮನೆಗೆ ಹೋಗಿ ತರಾಕಾದ್ರೆ ಬರ್ತೈತೆ. ಈಗ ನೋಡು ಮರ್ತಾ ಬಂದೀನಿ, ಕಡ್ಡಿ ಪೊಟ್ನ ತರೋದು ಮರ್ತ್ ಬಿಟ್ನಕ್ಕ. ಒಂದು ನಿಮಿಷ ಇರ್ರಿ, ಹೋಗಿ ತಗೊಂಡ್ ಬರ್ತೀನಿ ನಾನು. ಏನ್ ನಡಿಯವ, ನಾವು ತಗೊಂಡಿವಿ ಏನು ಒಂದ ಕಡ್ಡಿ ಪಟ್ನ ಇದ್ರ ನಡಿತೈತೆ. ಇದು ಏನವ ರೇಖಾ ಏನು ಮಿರಿ ಮಿರಿ ಮಿಂಚಾತಾಳೆ ಬಾರ್ಡರ್ ಸೀರೆ ಹಾಕೊಂಡು. ಹ್ಞೂ ಹ್ಞೂ ನಾವೆಲ್ಲ ಸಿಂಪಲ್ ಸೀರೆ ಹಾಕೊಂಡಿವಿ, ಅವಳು ನೋಡಿ ಇವತ್ತ ಫಸ್ಟ್ ಟೈಮ್ ನೋಡಿದ್ ನೋಡವ ಈಕಿ ಸೀರೆ ಉಟ್ಕೊಂಡಿದ್ದೆ. ಏನ್ ಬರೇ ಅದ ಪೈಜಾಮ್ ಅಂತದ ಚೂಡಿದಾರ ಹಾಕೊಂಡಿರ್ತಾಳೆ ನೋಡಿ, ಎಷ್ಟು ಚಂದ ಏನ್ ಮಗಳಂಗ್ ಕಾಣತಾಳ. ಹೋಗಕ್ಕ, ನಾಚಿಕೆ ನೋಡವ ಮುಖದಾಗ ಎಷ್ಟೈತೆ, ಚಂದ ಕಾಣತಿ. ಹಿಂಗ ದಿನಾಲು ಸೀರೆ ಉಟ್ಕೊಳ್ಳವ ಚಂದ ಕಾಂತಿ. ಅದು ಯಾವ್ದದು ದೊಡ್ಡದಾಗ ಪ್ಯಾಂಟ್, ಅದು ಧೋತಿ ಪ್ಯಾಂಟ್ ಹಾಕೋತಿ ಚಂದ ಕಾಣಲ್ಲವ ಯಾವ ಅದು. ಎಷ್ಟು ಸತಿ ಹೇಳ್ತೀನಿ ನಮ್ ಗಂಗಾಗು ರೇಷ್ಮೆ ಸೀರೆ ಉಟ್ಕೊಳ್ಳವ ಇವತ್ತೊಂದಿನ ಹಬ್ಬದ ದಿನ ಅಂದ್ರೆ. ಏ ಬ್ಯಾಡ್ ನಡ್ರಿ ಅತ್ತೆ, ಅಲ್ಲಿ ಕೆಸರು ಇರ್ತೈತೆ, ನಡಿಯಕ್ ಬರೋದಿಲ್ಲ ಏನಿಲ್ಲ ಅಂತ ಈಗ ಇದು ಸಿಂಪಲ್ ಸೀರೆ ಉಟ್ಕೊಂಡು ಬಂದಾಳ. ಉಟ್ಕೋಬೇಕವ, ನಾವು ನೋಡು ದಿನಾಲು ಸೀರೆ ಉಟ್ಕೋತೀವ, ನಮ್ಗೇನು ಆಗಲ್ಲ. ನಡ್ರಿ ನಡ್ರಿ. ಸುಶೀಲಾ, ಸರೋಜ, ಎಲ್ಲ ನೀವು ನೀವು ಎಲ್ಲ ತಗೊಂಡಿರ ಇಲ್ಲ ಪೂಜೆ ಸಾಮಾನದು? ಮತ್ತು ಕಡ್ಡಿ ಪೊಟ್ನ ಒಂದು ಕೊಡ್ತೀವಿ, ತೆಂಗಿನಕಾಯಿ, ಬಾಳೆಹಣ್ಣು, ಗೆಜ್ಜೆ ವಸ್ತ್ರ, ಕಂಕಣ, ಹಾಲು, ಕುಂಕುಮ, ತಂಬಿಟ್ಟು, ಚಿಗಳಿ ಎಲ್ಲ ಡ್ಯಾನ್ಸ್ ಮಾಡ್ಕೊಂಡು ತಗೊಂಡಿರ ಇಲ್ಲ ನೋಡ್ಕೊಳ್ರವ ಇನ್ನೊಂದ್ಸತಿ. ಎಲ್ಲ ತಗೊಂಡೇವಕ್ಕ, ಎಲ್ಲ ತಗೊಂಡೇವಕ್ಕ, ಎಲ್ಲ ಡ್ಯಾನ್ಸ್ ಮಾಡಿ ಏನೇನು ಮರ್ತಿಲ್ಲ. ಏನದು ಕಡ್ಡಿ ಪೊಟ್ನ ಒಂದು ಮರ್ತು ಬಂದಿದ್ನಿ, ಮತ್ತು ನೀವು ತಗೊಂಡು ಬಂದಿರ ಅನ್ನತ್ತೀರಿ. ಆಯ್ತಕ್ಕ, ನಡ್ರಿ ಹೋಗೋಣ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ಹಳ್ಳಿ ಹೆಂಗಸ್ರೆಲ್ಲ ಸೇರ್ಕೊಂಡು ಹುತ್ತಕ್ಕೆ ಹಾಲು ಹಾಕೋಕೆ ಹೋಗತ್ತಾರಿ. ಇನ್ನು ಊರಲ್ಲಿದ್ದಾರೆ ಇವರು. ನಾನೇನು ಮಾಡ್ತೀನಿ ಅಂತಂದ್ರೆ ಈಗ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡ್ತೀನಿ ರೀ. ಅವರು ಹೋಗೋದನ್ನೆಲ್ಲ ತೋರ್ಸೋಕ್ಕಾಗಲ್ರಿ, ಯಾಕಂದ್ರೆ ಬಳೆ, ತಾಳಿ, ನಕ್ಲೆಸ್ಸು, ಮಲ್ಲಿಗೆ ಹೂವು, ಗುಲಾಬಿ ಹೂವು, ಮತ್ತು ಗಿರ್ಜಾಕ ಹೊತ್ಕೊಂಡಿರೋ ಪುಟ್ಟಿ, ಮತ್ತು ಅವು ತಟ್ಟೆ ಎಲ್ಲನೂ ಮ್ಯಾಲೆ ಆ್ಯಡ್ ಮಾಡಿದ್ದೀನಿ ರೀ ನಾನು. ಟಿಕ್ಲಿ ಅವರು ಆ ಕಡೆಗೆ ಸರಿಸಿದ್ರು ಮತ್ತೆ ಅರ್ಧ ಗಂಟೆ ಆಗ್ಬಿಡ್ತೈತ್ರಿ. ಅದಕ್ಕೆ ಭಾಳ ಹೊತ್ತು ಮಾಡಲ್ರಿ ಇದು ವಿಡಿಯೋ, ಇನ್ನೊಂದು ಸ್ವಲ್ಪ ಹೊತ್ತು ಮಾಡಿ ಮುಗಿಸ್ಬಿಡ್ತೀನಿ ರೀ. ಯಾರೆಲ್ಲ ಹೊಸ್ದಾಗಿ ಚಾನಲ್ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋನ ಮುಂದುವರ್ಸೋಣ. ಅಂತೂ ಇಂತೂ ಹುತ್ತದ ಹತ್ರಕ್ಕೆ ಬಂದು ಮುಟ್ಟಿದ್ವಕ್ಕ. ಬರ್ರಿ ಲಘು ಲಘು ಪೂಜೆ ಮಾಡ್ಕೊಂಡು ಮನೆಗೆ ಹೋಗೋಣಂತ, ಮಳೆ ಮೋಡ ಆದಂಗೆ ಆಗೈತೆ. ಗಿರಿಜಾಕ, ಈಗ ಮೊದ್ಲು ಏನು ಮಾಡೋದು? ಹ್ಞೂ ಹ್ಞೂ ಹೋಗುವಂತೆ ತಗೊಳವ, ಮೊದಲು ಪೂಜೆ ಮಾಡಕ್ ಬಂದು ಅಚ್ಚುಕಟ್ಟಾಗಿ ಪೂಜೆ ಮಾಡಿ ಆಮೇಲೆ ಹೋಗೋಣಂತೆ. ವರ್ಷಕ್ಕೆ ಒಂದೇ ಸಲ ಹಬ್ಬ ಬರ್ತೈತೆ, ಇಲ್ಲಿ ಬಂದ್ರು ಮನೆಗೆ ಹೋಗೋದು ಮಾತಾಡ್ತಿರಲ್ಲ. ಮಳೆ ಬಂದ್ರೆ ಏನಾಕೈತೆ? ನಾನು ಏನು ತಗೋ ಇವತ್ತೊಂದಿನ ಏನಾಗಲ್ಲ. ಹೋದ ವರ್ಷ ಹಂಗ ಮಾಡಿದಿ, ಬಾರವ್ವ ಹೋಗಿ ಬರೋಣಂತಂದ್ರೆ ಹಂಗ ಗಸ ಗಸ ಮೂವರು ಬಂದು ಪೂಜೆ ಮಾಡ್ಕೊಂಡು ಹೋಗ್ಬಿಟ್ರಿ. ನಾವು ಬಂದಾಗ ಮಳೆ ಬಂದಿಲ್ಲ ಏನಿಲ್ಲ. ಎಷ್ಟು ಚಂದ ಹಾಡು ಹಾಡ್ಕೊಂಡು ಎಷ್ಟು ಅಚ್ಚುಕಟ್ಟಾಗಿ ಪೂಜೆ ಮಾಡ್ಕೊಂಡು ಹೋದ್ವಿ ಗೊತ್ತೇನು ನಾವು. ಹಂಗೆ ಹೇಳತ್ತಿಲ್ಲಕ್ಕ, ಮಳೆ ಮೋಡ ಆಗೈತಂತ ಹೇಳತ್ತೀನಿ ಅಷ್ಟೇ ನಾನು. ಆತಾತೆ, ಗಿರಿಜಕ್ಕ, ಈಗ ಮೊದ್ಲು ಏನ್ ಮಾಡೋದು? ವರ್ಷ ವರ್ಷ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀಯಲ್ಲವ, ಮತ್ತೆ ಏನ್ ಮಾಡೋದು ಮೊದ್ಲಂತ ನನಗ ಕೇಳಾತಿ. ಆತ ತಗೋ ಹೇಳ್ತೀನಿ. ಅದು ತಟ್ಟೆ ಸರೋಜ ಕೈಯಲ್ಲಿ ಕೊಡು. ಕೊಟ್ಟೆ ಹುತ್ತಕ್ಕೆಲ್ಲ ನೀರು ಚಿಂಬಿಡ್ಸು. ನಮ್ಮ ಗಂಗಾ ಒಂದ್ ಕಡೆ ಇರ್ಲಿಂತ್ರ ಅರ್ಶಿನ ಕುಂಕುಮ ಇಟ್ಕೊಂತ ಬರ್ತಾಳೆ. ಆಮೇಲೆ ನೀವು ತಂದಿರೋದು ಗೆಜ್ಜೆ ವಸ್ತ್ರ ಒಟ್ಟು ಹೂವು ಏನೇನೈತೆ ಎಲ್ಲ ಮುಡಿಸ್ರಿ ಹುತ್ತಕ್ಕೆ. ಹ್ಞೂ ಆಯ್ತಕ್ಕ. ಸರೋಜ, ಇದು ತಗೋ ತಟ್ಟೆ. ಹ್ಞೂ ಕೊಡಕ್ಕ. ಆತಾತ, ಮಾಡ್ರಿ ನೀವು. ಗಂಗಾ, ಪುಟ್ಟಿ ಇಸ್ಕೊಬಾರ ಒಂದ್ ಸ್ವಲ್ಪ. ಹ್ಞೂ ಆಯ್ತು ಗಿರ್ಜಕ್ಕ, ಗೆಜ್ಜೆ ವಸ್ತ್ರ ಹೂವು ಅರಿಶಿನ ಕುಂಕುಮ ಎಲ್ಲ ಇಟ್ಟಾಯ್ತು. ಈಗ ಆತ. ಹ್ಞೂ, ಈಗ ಅರ್ಶಿನ ಕುಂಕುಮ ಇಟ್ಕೊಂಡು ಒಬ್ರಿಗೊಬ್ರು ಕಂಕಣ ಕಟ್ಕೊಳ್ರವ. ಕಂಕಣ ಕಟ್ಕೊಂಡು ತಂದಿರೋ ಎಡೆ ಇಟ್ಟು ದೀಪಕ್ಕೆ ಎಣ್ಣೆ ಹಾಕಿ ಬತ್ತಿ ಎಲ್ಲ ಐತೆ ನೋಡು ಅದ್ರಾಗ. ಬತ್ತಿ ಇಲ್ಲಕ್ಕ ಅದ್ರಾಗ? ಇಲ್ಲ. ಹ್ಞೂ, ಮಾಡಿದ್ರ ಆತಗೋ. ಹತ್ತಿ ತಗೊಂಡ್ ಬಂದೇನಿ. ಬತ್ತಿ ಹಾಕಿ ಎಣ್ಣೆ ಹಾಕಿ ಜಲ್ದಿ ತಗೊಳ್ರಿ, ಪೂಜೆ ಮಾಡೋಣಂತ. ಮೊದ್ಲು ಕಂಕಣ ಕಟ್ಕೊಳ್ರಿ. ಹಾಂ ಆತಕ್ಕ, ಎಲ್ರು ಕುಂಕುಮ ಇಟ್ಕೊಂಡು ಕಂಕಣ ಕಟ್ಕೊಂಡಿದ್ದಾತ. ಗಿರಿಜಕ್ಕ, ಈಗ ಎಡೆ ಮಾಡಿ ಪೂಜೆ ಮಾಡೋಣ. ಹ್ಞೂ, ದೀಪಕ್ಕೆ ಎಣ್ಣೆ ಹಾಕಿನಿ, ದೀಪ ಹಚ್ಚಿ ಐದು ಎಡೆ ಇಟ್ಟು ಎಲ್ಲ ರೆಡಿ ಮಾಡ್ರಿ, ಪೂಜೆ ಮಾಡೋಣಂತ. ಇವತ್ತು ನಮ್ ಗಂಗಾ ಚಂದಾಗ ಹಾಡು ಹಾಡ್ಬೇಕವ. ಗಂಗಾ, ಹಾಡ್ತೀಯಲ್ಲ? ಹ್ಞೂ ಹಾಡ್ತೀನಿ ರೀ ಅತ್ತೆ. ಅಪ್ಪ ತಂದೆ ನಾಗಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ. ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡು. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಗಿರ್ಜಕ್ಕ, ಅಲ್ಲಿ ನೋಡಕ್ಕ ಹಾವು ಎಲ್ಲೈತೆ? ಕಾಣತಿಲ್ಲ. ನಿನ್ ಸೊಸೆ ಮುಂದಕ್ಕೆ ನೋಡಕ್ಕ ತಲೆ ಅರ್ಗಾಗೈತೇನೋ ಹುತ್ತದ ಮ್ಯಾಗ. ಎಂತ ದೊಡ್ಡ ಹೆಡೆ ಐತಿ, ನಿಮ್ ಕಡೆಗ ನೋಡತೈತೆ. ಅಯ್ಯೋ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲಿ? ಅಯ್ಯಯ್ಯವ್ವ, ಹೌದಲ್ವ ಸುಶೀಲಾ, ಎಂತ ದೊಡ್ಡ ಹಾವು ಬಂದೈತೆ, ಹೆಡೆ ಎತ್ತಿ ಹೆಂಗ್ ನೋಡತೈತೆ ನೋಡಿ. ಪಂಚಮಿ ದಿನಾನ ಬಂದೆ ದರ್ಶನ ಕೊಟ್ಟೈತ್ ನಮ್ಗಂದ್ರೆ ನಾಗರ ಹಾವು ಕಂತೈತದ. ಗಂಗಾ, ಹಾಡ್ ಹಾಡ್ಬಿಡವ ಒಂದ್. ಹ್ಞೂ ಆಯ್ತ್ರಿ ಅತ್ತೆ. ಸರೋಜ, ನೋಡಲ್ಲಿ, ನಾವ್ ಇಷ್ಟ ಹೆದರ್ಕೊಂಡು ಸಾಯತೀವಿ, ಇಲ್ಲಿ ಗಿರಿಜಕ್ಕ ತನ್ನ ಸೊಸೆಗೆ ಹಾಡ್ ಹಾಡನ್ನತಾಳ. ಏನ್ ಮಾಡಲ್ಲ ಬಿಡಕ್ಕ ನಾಗರ ಹಾವದ, ಸುಮ್ಮನೆ ಕೈ ಮುಗಿರಿ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ, ಕಾಯೋ ಕರುಣಾಮಯ ನನ್ನ. ನಿನ್ನೀ ನಾಮವು ಒಂದೇ, ನೀಗಿಸಬಲ್ಲದು ಬಾಧೆ. ನಿನ್ನೀ ನಾಮವು ಒಂದೇ, ನೀಗಿಸಬಲ್ಲದು ಬಾಧೆ. ತನು ಮನ ಜೀವನ ಪಾವನವಯ್ಯ, ಶಂಭೋ ಎನ್ನಲು ಇಲ್ಲ ಭಯ. ತನು ಮನ ಜೀವನ ಪಾವನವಯ್ಯ, ಶಂಭೋ ಎನ್ನಲು ಇಲ್ಲ ಭಯ. ಬಾಡದ ಹೂವಿನ ಮಾಲೆ ಬಾಗಿತು ಪಾದದ ಮೇಲೆ. ಬಾಡದ ಹೂವಿನ ಮಾಲೆ ಬಾಗಿತು ಪಾದದ ಮೇಲೆ. ಪ್ರೇಮಮಯ ನಿನಗೆ ಜಯ, ಪ್ರೇಮಮಯ ನಿನಗೆ ಜಯ, ನನ್ನೀ ಜೀವನ ನಿನ್ನಲಿ ತನ್ಮಯ, ಬಾಳಿನ ಹಾದಿಯ ಬೆಳಗಯ್ಯ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ. ಲೋಕವ ಕಾಯುವ ಸ್ವಾಮಿ, ಭಿಕ್ಷೆಯ ಬೇಡಿದ ಪ್ರೇಮಿ. ಲೋಕವ ಕಾಯುವ ಸ್ವಾಮಿ, ಭಿಕ್ಷೆಯ ಬೇಡಿದ ಪ್ರೇಮಿ. ಭಸ್ಮಮಯ ಬಿಲ್ವ ಪ್ರಿಯ, ಭಸ್ಮಮಯ ಬಿಲ್ವ ಪ್ರಿಯ, ನನ್ನೀ ದೇಹವೇ ನಿನ್ನಯ ಆಲಯ, ಸೇವಾ ಭಾಗ್ಯವ ನೀಡಯ್ಯ, ಸೇವಾ ಭಾಗ್ಯವ ನೀಡಯ್ಯ. ನಂಬಿದೆ ನಿನ್ನ ನಾಗಾಭರಣ, ಕಾಯೋ ಕರುಣಾಮಯ ನನ್ನ, ಕಾಯೋ ಕರುಣಾಮಯ ನನ್ನ. <laughs> ಭಾಳ ಅಂದ್ರ ಭಾಳ ಚಂದ ಹಾಡ್ತಿ ಗಂಗಾ, ನಿನ್ನಂಗ ಯಾರಿಗೂ ನಮ್ಗೆ ಹಾಡಕ ಬರೋದಿಲ್ಲ ವಯವ, ಅಷ್ಟ್ ಚಂದ ಹಾಡ್ತಿ. ಆತಾತ ಗಿರ್ಜಕ್ಕ, ಈಗ ಏನ್ ಮಾಡೋದು? ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡೋದಾಗೈತಿ. ಈಗ ಒಬ್ಬೊಬ್ರಾಗ ಬಂದು ನಾಗಪ್ಪಗ ಹಾಲು ಹಾಕ್ ಬರ್ರಿ ಹೇಳ್ತೀನಿ. ನೋಡ್ರಿ ಅಲ್ಲಿ, ನೀವು ಹಾಲು ಹಾಕೋ ಮಟ್ಟ ಹೋಗಲ್ಲ ಅನ್ನತೈತಿ ನಾಗಪ್ಪ. ಅಲ್ಲ ನಾಗಪ್ಪ? ಅಪ್ಪ ನಾಗಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಪ್ಪ ನಾಗಪ್ಪ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಪ್ಪ ನಾಗಪ್ಪ, ಎಲ್ಲರಿಗೂ ಒಳ್ಳೇದು ಮಾಡು ತಂದೆ. ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅಪ್ಪ ನಾಗಪ್ಪ, ನನ್ನ ತಂದೆ, ಪಂಚಮಿ ದಿನ ಬಂದು ದರ್ಶನ ಕೊಟ್ಟಿದ್ದೆ. ಪೂಜೆಯಲ್ಲಿ ಏನಾದರೂ ವಿಘ್ನ ಇದ್ರೆ ದಯವಿಟ್ಟು ಕ್ಷಮಿಸ್ಬಿಡಪ್ಪ ನನ್ನ ತಂದೆ. ಎಲ್ಲರಿಗೂ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಪ್ಪ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ರೇಖಾ, ಬಾ, ನೀನು ಹಾಲು ಹಾಕ್ ಬಾ. ಹ್ಞೂ, ಬನ್ನಿ ಅಕ್ಕ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ ತಂದೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.